ನಮಸ್ಕಾರ. ನಮಗೆಲ್ಲ ಒಂದು ಹೆಸರದ, ಹೆಸರಿನ ಮೂಲಕನೇ ನಮಗೆ ಕರೀತಾರ, ಗುರುತಿಸ್ತಾರ. ನಮಗೊಂದು ಅಸ್ತಿತ್ವ ಇರೋದೇ ನಮ್ಮ ಹೆಸರಿನಿಂದ. ಎಲ್ಲರ ನೆನಪಿನಲ್ಲಿ ನಾವು ಹೆಸರಿನ ಮೂಲಕ ಇರೋದಿಲ್ಲ. ಹೆಸರು ನಮಗೆಲ್ಲ ಇದ್ರೂ ಕೂಡ ನಮ್ಮ ನೆನಪುಗಳು ಇತರರಲ್ಲಿ ಇರಬೇಕಾಗಿತ್ತು ಅಂದ್ರೆ ನಮ್ಮ ವ್ಯಕ್ತಿತ್ವದ ಮೂಲಕ ಇರ್ತದೆ. ಜನರು ನಮ್ಮನ್ನು ನಮ್ಮ ಹೆಸರಿನಿಂದ ಕರಿಬಹುದು, ಆದರೆ ಅವ್ರು ನೆನಪಿಸಿಕೊಳ್ಳೋದು ನಮ್ಮ ವ್ಯಕ್ತಿತ್ವದಿಂದ ಮಾತ್ರ. ಅದಕ್ಕಾಗಿಯೇ ಉತ್ತಮವಾದ ವ್ಯಕ್ತಿತ್ವ ನಮ್ದಾಗಿಸ್ಕೊಳ್ಬೇಕು ಅಂತೇಳಿ. ಕೆಟ್ಟ ವ್ಯಕ್ತಿತ್ವನೂ ಬೇರೆಯವರ ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತದ, ಒಳ್ಳೆಯ ವ್ಯಕ್ತಿತ್ವನೂ ಬೇರೆಯವರ ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತದ. ಆದರೆ ಆ ನೆನಪು ಮಾಡಿಕೊಂಡಾಗ ಅವರ ಅಲ್ಲಿ ಉಂಟಾಗುವ ಕ್ರಿಯೆ ಏನಿರ್ತದಲ್ಲ, ಅದು ವ್ಯತ್ಯಾಸ ಆಗ್ತದೆ. ಉತ್ತಮ ವ್ಯಕ್ತಿತ್ವ ನಮ್ಮಲ್ಲಿತ್ತು ಅಂದರೆ ಅವರು ನಮ್ಮನ್ನು ನೆನಪು ಮಾಡ್ಕೊಂಡ್ರಂದ್ರೆ ಖುಷಿ ಪಡ್ತಾರೆ. ಅದೇ ಕೆಟ್ಟ ವ್ಯಕ್ತಿತ್ವ ನಮ್ಮದಿತ್ತಂದ್ರೆ ನಮ್ಮ ನೆನಪು ಅವ್ರಿಗೆ ಆಯ್ತಂದ್ರೆ ಅವರ ಖುಷಿ ಪಡೋದಿಲ್ಲ, ನಮ್ಮ ಒಂದಿಟ್ಟು ಬೈತಾರ, ಶಪಿಸ್ತಾರ. ಅಲ್ಲಿ ಅವ್ರ ಭಾವನೆಗಳಲ್ಲಿ ನೋವು ಇರ್ತದೆ, ಖುಷಿ ಇರೋದಿಲ್ಲ, ಬೇಸರ ಇರ್ತದೆ. ಆ ಕಾರಣಕ್ಕಾಗಿ ಉತ್ತಮ ವ್ಯಕ್ತಿತ್ವವೆನ್ನುವುದು ವ್ಯಕ್ತಿಗೆ ಒಂದು ಆಭರಣವಿದ್ದಂತೆ. ಉತ್ತಮ ವ್ಯಕ್ತಿತ್ವ ಎನ್ನುವುದು ವ್ಯಕ್ತಿಗೆ ಅಲಂಕಾರವಿದ್ದಂತೆ. ಉತ್ತಮ ವ್ಯಕ್ತಿತ್ವವೆನ್ನುವುದು ವ್ಯಕ್ತಿಗೆ ಒಂದು ಸೌಂದರ್ಯ ಇದ್ದಂತೆ. ಆ ಕಾರಣಕ್ಕಾಗಿ ನಾವು ಆ ಅಲಂಕಾರವನ್ನು ಮಾಡಿಕೊಳ್ಬೇಕು, ಆ ಸೌಂದರ್ಯವನ್ನು ನಮ್ಮಲ್ಲಿ ಧರಿಸಬೇಕು. ಉತ್ತಮ ವ್ಯಕ್ತಿತ್ವ ಎನ್ನುವುದು ನಮ್ಮ ಹೆಸರು ಕೇವಲ ಒಂದು ಸಣ್ಣ ಗುರುತಿಗಾಗಿ ಮಾತ್ರ, ನಮ್ಮ ಗುರುತಿಗಾಗಿ ಇರತಕ್ಕಂಥ ಒಂದು ಶಬ್ದ ಅದು. ಆದರೆ ನಿಜವಾದ ನಮ್ಮ ನೆನಪುಗಳು ಇತರರಲ್ಲಿ ಯಾವುದರ ಮೂಲಕ ಮೂಡಿರ್ತದಂದ್ರೆ ನಮ್ಮ ವ್ಯಕ್ತಿತ್ವದ ಮೂಲಕ ಮೂಡಿರ್ತದ. ಆ ಕಾರಣಕ್ಕಾಗಿ ಉತ್ತಮ ವ್ಯಕ್ತಿತ್ವ ನಮ್ದಾಗಿತ್ತಂದ್ರೆ ನಮ್ಮ ನೆನಪಾದಾಗೊಮ್ಮೆ ಅವ್ರಿಗೆ ಖುಷಿ ಆಗ್ತಿರ್ತದೆ. ಕೆಟ್ಟ ವ್ಯಕ್ತಿತ್ವ ನಮ್ದಾಗಿತ್ತಂದ್ರೆ ನಮ್ಮ ನೆನಪಾದಾಗೊಮ್ಮೆ ಅವ್ರಿಗೆ ದುಃಖ ಆಗ್ತದೆ, ಬೇಸರ ಆಗ್ತದೆ. ಆಗ ಅವರ ಬೇಸರ, ಅವರ ದುಃಖದ ಒಂದಿಷ್ಟು ಶಾಪಗಳು ನಮಗೆ ಸಿಗ್ತಾವಷ್ಟೇ. ಉತ್ತಮ ವ್ಯಕ್ತಿತ್ವದಿಂದ ಅವರಿಗೆ ನೆನಪಾಗಿ ಖುಷಿ ಆಗ್ತದಲ್ಲ, ಅವಾಗ ಒಂದಿಷ್ಟು ನಮಗೆ ಪುಣ್ಯ ಪ್ರಾಪ್ತಿ ಆಗ್ತದೆ, ಒಂದಷ್ಟು ಹಾರೈಕೆಗಳು ನಮಗೆ ಸಿಗ್ತಾವೆ. ಈ ಹಾರೈಕೆಗಳು, ಶಾಪಗಳು ಇತರರಿಂದ ನಮಗೆ ಸಿಗ್ತಿರ್ತಾವ.
ನಾವು ಎದುರಿರಲಿ ಇಲ್ಲದೆ ಇರಲಿ. ಈ ಹಾರೈಕೆಗಳಿಂದ ಉತ್ತಮ ವ್ಯಕ್ತಿತ್ವಕ್ಕೆ ಹಾರೈಕೆ ಸಿಗ್ತದ, ಕೆಟ್ಟ ವ್ಯಕ್ತಿತ್ವಕ್ಕೆ ಶಾಪ ಸಿಗ್ತದ. ಆ ಕಾರಣಕ್ಕಾಗಿ ನಾವು ಶಾಪ ಪಡೆದುಕೊಳ್ಳಬೇಕು ಅಥವಾ ಹಾರೈಕೆ ಪಡೆದುಕೊಳ್ಳಬೇಕು ಅನ್ನುವುದು ಮುಖ್ಯ ಆಗ್ತದೆ. ಈ ಹಾರೈಕೆ ಮತ್ತು ಶಾಪಗಳು ಹೆಂಗದವ ಅಂದ್ರೆ ಅವು ನಮಗೆ ಬಲ ತುಂಬುತ್ತವೆ. ಆ ಕಾರಣಕ್ಕಾಗಿ ನಮ್ಮಲ್ಲಿ ಉತ್ತಮ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಬೇಕು. ಉತ್ತಮ ವ್ಯಕ್ತಿತ್ವ ಅನ್ನೋದು ನಮ್ಮ ಶಕ್ತಿ ಅದು. ಕೆಟ್ಟ ವ್ಯಕ್ತಿತ್ವ ಅನ್ನೋದು ಕೂಡ ಕೆಲವರು ಶಕ್ತಿ ಅದು. ಆದರೆ ಅವರ ಜೀವನಕ್ಕೆ ದೌರ್ಬಲ್ಯ ತುಂಬುತ್ತದದು. ಉತ್ತಮ ವ್ಯಕ್ತಿತ್ವ ಅನ್ನೋದು ಬಲ ತುಂಬುತ್ತದೆ. ಹಾಲು ಮತ್ತು ಹಾಲ್ಕೋ ಹಾಲುಗಳಿದ್ದಂಗೆ ಅದು. ಹಾಲು ಉತ್ತಮ ವ್ಯಕ್ತಿತ್ವ, ಹಾಲ್ಕೋ ಹಾಲು ಕೆಟ್ಟ ವ್ಯಕ್ತಿತ್ವಕ್ಕೆ ಪ್ರತಿಬಿಂಬ. ಎರಡೂ ಸೇವಿಸಿದಾಗ ಆ ಮುಂದಿನ ಪರಿಣಾಮಗಳು, ಹಾಲು ಸೇವಿಸಿದ ತಕ್ಷಣವೇ ಶಕ್ತಿ ಉಂಟಾಗಲ್ಲ, ನಿರಂತರವಾಗಿ ಹಾಲು ಸೇವಿಸ್ತಾ ಸಾಗಬೇಕು. ಆವಾಗ ದೇಹ ದಷ್ಟಪುಷ್ಟ ಆಗ್ತದೆ. ಹಾಗೆ ನಿರಂತರವಾಗಿ ಅದು ಸೇವಿಸಿದೇವು ಅಂತಂದ್ರೆ ಲಿವರ್ ಹಾಳಾಗಿ ಹೋಗ್ತದ, ಆರೋಗ್ಯ ಹಾಳಾಗಿ ಹೋಗ್ತದೆ. ಆ ಕ್ಷಣಕ್ಕೆ ಭಾರಿ ಶಕ್ತಿ ಅನ್ನಿಸ್ತದೆ, ನೋಡ್ತೀವಿ ಜಿಗಿದಾಡ್ತಿರ್ತಾರೆ. ಅದು ನಮ್ಮ ಜೀವನದ ಮೇಲೆ ಪರಿಣಾಮ ಬೀರ್ತದೆ, ಉತ್ತಮ ವ್ಯಕ್ತಿತ್ವ ಎನ್ನುವುದು ಮತ್ತು ಕೆಟ್ಟ ವ್ಯಕ್ತಿತ್ವ ಎನ್ನುವುದು. ಈ ಕಾರಣದಿಂದ ಉತ್ತಮ ವ್ಯಕ್ತಿತ್ವ ನಮ್ಮಲ್ಲಿ ನಾವು ಅಳವಡಿಸಿಕೊಳ್ಬೇಕು. ವ್ಯಕ್ತಿಯ ಪರಿಚಯ, ವ್ಯಕ್ತಿಯ ನೆನಪುಗಳು ಇತರರಲ್ಲಿ ಅವರ ವ್ಯಕ್ತಿತ್ವದಿಂದ ಉಳ್ಕೊಂಡಿರ್ತವೆ. ಮತ್ತು ವ್ಯಕ್ತಿತ್ವ ಸಮಾಜ ಈ ರೀತಿ ಆದರೆ ವ್ಯಕ್ತಿತ್ವ ಕುಟುಂಬಕ್ಕೆ ಬಹಳ ಮುಖ್ಯ ಆಗ್ತದೆ. ಪ್ರಪಂಚದಲ್ಲಿ ನಾವು ಒಬ್ಬ ವ್ಯಕ್ತಿಯಾಗಿಯೂ ಅಷ್ಟೇ, ಆದ್ರೆ ನಮ್ಮ ಕುಟುಂಬಕ್ಕೆ ನಾವೇ ಪ್ರಪಂಚ ಆಗಿವಿ. ನಮ್ಮ ಕುಟುಂಬಕ್ಕೆ ನಾವೇ ಪ್ರಪಂಚ ಆಗಿರ್ತೀವಿ. ಪ್ರಪಂಚಕ್ಕೆ ನಾವೊಬ್ಬ ಸಾಧಾರಣ ವ್ಯಕ್ತಿ, ಆದರೆ ನನ್ನ ಕುಟುಂಬಕ್ಕೆ ನಾನೇ ಪ್ರಪಂಚ ಆಗಿರ್ತೀನಿ. ನನ್ನ ಕುಟುಂಬದವರು ನನ್ನ ನಂಬಿರ್ತಾರೆ. ಆ ಕುಟುಂಬದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ಕೂಡ ಒಬ್ಬರೊಬ್ಬರನ್ನ ಬಹಳಷ್ಟು ಕಾಳಜಿ ಮಾಡ್ತಿರ್ತಾರೆ. ಆ ಕಾರಣಕ್ಕಾಗಿ ಆ ಕುಟುಂಬದ ಪ್ರಪಂಚನೇ ನಾವಾಗಿರೋದ್ರಿಂದಾಗಿ ಆ ಕುಟುಂಬಕ್ಕೆ ಒಂದು ಮಾದರಿಯಾಗಿ ನಾವಿರ್ಬೇಕಾಗ್ತದೆ. ಬೇರೆಯವ್ರು ನಮ್ಮನ್ನು ಹೆಂಗೆ ಪರಿಗಣಿಸ್ತಾರೋ ಏನೋ, ಆದರೆ ನಮ್ಮ ಕುಟುಂಬದವರು ನಮ್ಮನ್ನು ಬಹಳ ಪ್ರೀತಿಯಿಂದ, ಗೌರವದಿಂದ, ಬಹಳ ಕಾಳಜಿಯಿಂದ ನಮ್ಮನ್ನು ಪರಿಗಣಿಸ್ತಾರೆ. ಆ ಕಾರಣಕ್ಕಾಗಿ ಅವರ ಜೊತೆಗೆ ಉತ್ತಮ ಬಾಂಧವ್ಯಗಳು, ಉತ್ತಮ ಸಂಬಂಧಗಳು ನಮಗೆ ಇರಬೇಕು. ಅವರಿಗೂ ಕೂಡ ನಮ್ಮಿಂದ ಒಳ್ಳೆಯದು ಖುಷಿ ಸಿಗಬೇಕು, ಒಳ್ಳೆಯದಾಗಬೇಕು ಅಂತಂದರೆ ಉತ್ತಮವಾದ ವ್ಯಕ್ತಿತ್ವ ನಮ್ಮದು ಆಗಿರ್ಬೇಕಾಗ್ತದೆ.
ದುಷ್ಟ ವ್ಯಕ್ತಿತ್ವದಿಂದ ನಾವು ದೂರ ಇರಬೇಕು. ಉತ್ತಮ ವ್ಯಕ್ತಿತ್ವ ನಮ್ಮದಾಗಿಸ್ಕೊಂಡಾಗ ನಮ್ಮ ಕುಟುಂಬನೂ ಕೂಡ ಉತ್ತಮವಾಗಿರ್ತದೆ. ನಮ್ಮ ಕುಟುಂಬ ಉತ್ತಮವಾಗಿತ್ತು ಅಂದರೆ ನಾವು ಈ ಪ್ರಪಂಚದಲ್ಲಿ ಉತ್ತಮ ನೆನಪುಗಳಾಗಿರ್ತೀವಿ. ನಮ್ಮ ಇಡೀ ಕುಟುಂಬದವರೇ ಉತ್ತಮ ನೆನಪುಗಳಾಗಿರ್ತೀವಿ. ಆ ಕಾರಣಕ್ಕಾಗಿ ಉತ್ತಮ ವ್ಯಕ್ತಿತ್ವ ಅನ್ನೋದು ಬರೀ ವ್ಯಕ್ತಿಗೆ ಅಷ್ಟೇ ಮೆರುಗು ತಂದು ಕೊಡೋದಿಲ್ಲ, ಆ ಇಡೀ ಕುಟುಂಬಕ್ಕೆ ಒಂದು ಬೆಳಕನ್ನು ನೀಡ್ತದೆ. ಆ ಇಡೀ ಕುಟುಂಬವನ್ನೇ ಬೆಳಗ್ತದೆ. ಆ ಕುಟುಂಬಕ್ಕೆ ಒಂದು ಮಾದರಿಯಾಗಿ ನಿಲ್ತಾರೆ. ಅಲ್ಲಿ ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಅಜ್ಜ ಆಗಿರ್ಬೋದು, ಅಜ್ಜಿ ಆಗಿರ್ಬೋದು, ಮಕ್ಕಳು ಅನುಕರಣೆ ಮಾಡಿ ಕಲೀತಿರ್ತಾವ. ಅಲ್ಲಿ ಅನುಕರಣೆಯನ್ನು ಮಾಡುವಂಥ ಸಂದರ್ಭದಲ್ಲಿ ನಾವು ಅವ್ರಿಗೆ ಯಾವ ರೀತಿ ಮಾದರಿಯಾಗಿವ ಅನ್ನೋದು ಒಂದು ಮುಖ್ಯ ಆಗ್ತದೆ. ಉತ್ತಮ ವ್ಯಕ್ತಿತ್ವದ ಮೂಲಕ ಉತ್ತಮ ಮಾದರಿನೋ, ಕೆಟ್ಟ ವ್ಯಕ್ತಿತ್ವದ ಮೂಲಕ ಕೆಟ್ಟ ಮಾದರಿನೋ ಅನ್ನೋದು ನಾವು ಬಾಯಲ್ಲಿಂದ ಸಾಕಷ್ಟು ಹೇಳ್ಬೋದು, ಅದು ಅಲ್ಲ, ನಮ್ಮನ್ನು ನೋಡಿ ಅನುಕರಣೆ ಮಾಡ್ತಾರೆ, ಅದು ಮುಖ್ಯ. ಧನ್ಯವಾದಗಳು.